ಭವಿಯ ಭಾರವ ಕಳೆದ ಮಹಿಮನು, ಭವಿಯ ಭಾರವ ಕಳೆದ ಮಹಿಮ, ಕಳೆದ ಮಹಿಮನು.
ಓ ಲವನೇ, ಬಾಬಾ ಅಂತ ನಿನ್ನನ್ನು ಕರೆಯುವ ಕಾರಣ ಏನು ಗೊತ್ತಾ?
ಅಗ್ರಜ. ಏನಣ್ಣ?
ನಮ್ಮ ನಿರೀಕ್ಷೆ ಹೇಗಿತ್ತು? ಯುದ್ಧಕ್ಕೆ ಬರ್ತಾರೆ ಯಾರು, ವಿರೋಧಿಗಳ ಸಮ್ಮುಖದಲ್ಲಿ ಹೋರಾಟವನ್ನು ಮಾಡಬೇಕು ಎಂಬ ಹಾಗೆ ಕಲ್ಪನೆಯಲ್ಲಿ ನಾವು ಕಾಲವನ್ನು ಕಳೆಯುತ್ತಾ ಇದ್ದವರು.
ಹ. ಹ. ಹೌದು.
ನೋಡಿದೀಯ ತಮ್ಮ, ಆ ಕಡೆಯಲ್ಲಿ ದೃಷ್ಟಿ ಆಯಿಸು.
ಹ.
ಬರ್ತಿರುವಂತಹ ಒಬ್ಬ ವ್ಯಕ್ತಿ ರಕ್ತಮಯವಾಗಿರುವಂತಹ ರಥವನ್ನಾಡಾರಿ ತನ್ನ ಶರವನ್ನ ಟೇಂಕರಿಸುತ್ತಾ ಯುದ್ಧಕ್ಕಾಗಿ ಇತ್ತ ಬರ್ತಾ ಇದ್ದಾನೆ.
ಹ. ಹೌದು.
ಅವನನ್ನು ಕಂಡೆಯ? ಅವನನ್ನು ಕಂಡಾಗ ನನ್ನ ಮನದಲ್ಲಿ ಯಾವುದ್ಯಾವುದೋ ಭಾವನೆಗಳು ಒಮ್ಮೆ ಉದ್ಭವಕ್ಕೆ ಬರ್ತಾ ಇದೆ.
ಹ. ಹ.
ಇವನೊಬ್ಬ ಸಾಮಾನ್ಯದವ ಅಲ್ಲ, ಅವನ ರೂಪದ ತೇಜಸ್ಸನ್ನ ಕಾಣು.
ಹ.
ನಮ್ಮ ಪಾಲಿ ಗುರುಗಳನ್ನು ಮಾತನ್ನು ಹೇಳಿದ್ದಾರೆ, ತಲೆಯಲ್ಲಿ ಅಧರ್ಮ ಎನ್ನುವುದು ತಾಂಡವಾಡಿದ್ದೇ ಹೌದು ಅಂತಾದ್ರೆ, ಧರೆಗೆ ಭಾರವಾಯಿತು ಅಂತಾದ್ರೆ, ಧರೆಯ ಭಾರವನ್ನ ನೀಗಿಸಲು ಸುಖವಾಗಿ ಆ ಭಗವಂತನೇ ಧರೆಗಿಳಿದು ಬರ್ತಾನೆ ಎಂಬ ಹಾಗೆ.
ಹ. ಹ.
ಆದ್ರೆ ಇವತ್ತು ಬರ್ತಿರುವಂತಹ ಈತನನ್ನ ಕಂಡಾಗ ನನ್ನ ಪಾಲಿಗೂ ಅನ್ನಿಸುವುದು ಹೀಗೆ, ಧರೆಯ ಭಾರವ ದೂರೀಕರಿಸಲು ಸುಖವಾಗಿ ಮಾನವ ರೂಪೆಯಾಗಿ ಅವತರಿಸಿ ಬಂದನೋ ಎಂಬ ಹಾಗೆ.
ಹ. ಹೇಗೆ? ಹ. ಹ ಹ ಹ.
ಮಾತ್ರವಲ್ಲ, ಇವನನ್ನು ಕಂಡಾಗ ಯುದ್ಧವನ್ನು ಮಾಡ್ತಾರೆ ನಮ್ಮಲ್ಲಿ ಎನ್ನುವ ಭಾವನೆ ಖಚಿತ.
ಹ.
ಮಾತ್ರ ಅಲ್ಲೂ ತಮ್ಮ, ಇಂತಹ ದೇವತಾ ಪುರುಷನಲ್ಲಿ ನಾವು ಹೋರಾಟವನ್ನು ಮಾಡಬೇಕಲ್ಲ ಎನ್ನುವಂತಹ ಭಾವನೆಯನ್ನ ಪಾಲಿ ಅಧಿಕವಾಗುತ್ತಾ ಇದೆ.
ಏನಣ್ಣ? ಹ.
ಏನು ಮಾಡ್ಲಿ, ಯಾರು ಏನು ಎಂತದ್ದು ಎನ್ನುವುದೇ ನನ್ನ ಪಾಲಿ ಅರ್ಥವಾಗುತ್ತಾ ಇಲ್ಲ.
ಹ.
ತಮ್ಮ, ನನ್ನ ಮನದಲ್ಲಿ ಭಾವನೆಗಳ ತರಂಗವೇ ಅಧಿಕವಾಗುತ್ತಾ ಇದೆ.
ಅಣ್ಣ
ಹಾಗಿದ್ರೆ ನಿನ್ನ ಮನದಲ್ಲಿ ಯಾವ ಭಾವನೆಯೂ ಹುಟ್ಟುವುದಿಲ್ಲವೇ?
ಉಂಟಣ್ಣ.
ಅಣ್ಣ ಕೇಳಿವನನ್ನು ಕಾಣಲು ಅಣ್ಣ ಕೇಳಿವನನ್ನು, ಅಣ್ಣ ಕೇಳಿವನನ್ನು ಕಾಣಲು ಕಾಣಲು ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವು ಕಳೆದು ಹೋಯಿತು. ತಣ್ಣಗಾಯಿತು. ತಣ್ಣಗಾಯಿತು, ತಣ್ಣಗಾಯಿತು. ತಣ್ಣಗಾಯಿತು, ತಣ್ಣಗಾಯಿತು. ಪುಣ್ಯಪುರುಷನೇ ದುಃಖವಿದೋ, ಪುಣ್ಯಪುರುಷನೇ ದುಃಖವಿದೋ.
ಲವನೇ ಬಾಬಾ, ಲವನೇ ಬಾಬಾ, ಲವನೇ ಬಾಬಾ, ಲವನೇ ಬಾಬಾ, ಲವನೇ ಬಾಬಾ, ಲವನೇ ಬಾಬಾ, ಲವನೇ ಬಾಬಾ. ನೋಡು ಬರುತ್ತೀಯ, ನೋಡು ಬರುತ್ತೀಯ. ಅವನಿ ಪಾಲಕ, ಅವನಿ ಪಾಲಕ ರಾಮಚಂದ್ರನು, ಅವನಿ ಪಾಲಕ, ಅವನಿ ಪಾಲಕ, ಅವನಿ ಪಾಲಕ ರಾಮಚಂದ್ರನು. ಭುವಿಯ ಭಾರವ ಕಳೆದ ಮಹಿಮನು, ಭುವಿಯ ಭಾರವ ಕಳೆದ ಮಹಿಮನು, ಕಳೆದ ಮಹಿಮನು ಅವನು ಕೊಡುವ ನಮ್ಮಳು.
ಇವನು
ಭುವಿಯ ಭಾರವ, ಭುವಿಯ ಭಾರವ, ಭುವಿಯ ಭಾರವ ಕಳೆದ ಮಹಿಮನು, ಭುವಿಯ ಭಾರವ ಕಳೆದ ಮಹಿಮನು, ಕಳೆದ ಮಹಿಮನು. ಅವರ ಕೊಡುವನು ನಮ್ಮಳು, ಅವರ ಕೊಡುವನು ನಮ್ಮಳು. ಲವನೇ ಬಾಬಾ ನೋಡೋ ಬರುತ್ತೀಯ, ಅವನಿ ಪಾಲಕ ರಾಮಚಂದ್ರನು, ಭುವಿಯ ಭಾರವ ಕಳೆದ ಮಹಿಮನು, ಅವರ ಕೊಡುವನು ನಮ್ಮಳು.
ಗೀತಾ ಪವನ
ಅವರ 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 ಕೊಡುವನು ನಮ್ಮಳು. ಲವನೇ ಬಾಬಾ ನೋಡೋ ಬರುತ್ತೀಯ, ಅವನು ಪಾಲಕ ರಾಮಚಂದ್ರನು, ಭುವಿಯ ಭಾರವ ಕಳೆದ ಮಹಿಮನು, ಅವರ ಕೊಡುವನು ನಮ್ಮಳು, ಅವರ ಕೊಡುವ, ಅವರ ಕೊಡುವನು ನಮ್ಮಳು.
ಅಣ್ಣ ಕೇಳಿವನನ್ನು ಕಾಣಲು, ಇವನನ್ನು ಕಾಣಲು, ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣಗಾಯಿತು, ಕಣ್ಣಗಾಯಿತು, ಕಣ್ಣಗಾಯಿತು. ಪುಣ್ಯ ಪುರುಷನೇ ದಿಟವಿದು, ಪುಣ್ಯ ಪುರುಷನೇ ದಿಟವಿದು, ಪುಣ್ಯ ಪುರುಷನೇ ದಿಟವಿದು. ಲವನೇ ಬಾಬಾ, ಲವನೇ ಬಾಬಾ, ಲವನೇ ಬಾಬಾ, ಲವನೇ ಬಾಬಾ. ಅಣ್ಣ ಕೇಳಿವನನ್ನು ಕಾಣಲು ಕಣ್ಣ ಬಾಬಲು ಕಳೆದು ಹೋಯಿತು, ಕಣ್ಣಗಾಯದು ಸುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು.
ಅಗ್ರಜ, ಈತನನ್ನು ಕಂಡಾಗ ನೀನೊಂದು ಭಾವನೆಯನ್ನು ತಿಳಿದೆ, ನಾನು ಕೂಡ ಅಂತಹ ಭಾವನೆಯನ್ನು ತಿಳಿದವನೇ ಇದ್ದೇನೆ.
ಓ ಹಾ, ಅಂದ್ರೆ
ಎದುರಾಗಿರುವಂತಹ ವೀರರು ಯಾರು ಬರುತ್ತಾರೆ ಎನ್ನುವ ಹಾಗೆ ನಿರೀಕ್ಷೆಯಲ್ಲಿದ್ದವರು.
ಹಾ ಹ್ಮ್ ಹೌದು
ಎದುರಾಗಿ ಬಂದಿರುವುದಾಗಿರುವಂತಹ ಪಟುವಟ ಮೆಟ್ಟಿ ಮುಂದೊತ್ತಿ ಹೋದವರಿದ್ದೇವೆ
ಹಾ, ಜಯಶಾಲಿಗಳಾಗಬೇಕು ಅನ್ನುವ ಉದ್ದೇಶದಿಂದ.
ಅಲ್ವೇ?
ಹೌದೌದು.
ನಿರೀಕ್ಷೆ ಇದ್ದದ್ದು ರಾಮಚಂದ್ರನ ನಿರೀಕ್ಷೆ ನಮ್ಮದ್ದು.
ಆ ರಾಮಚಂದ್ರ ಎಷ್ಟೊತ್ತಿ ಬರ್ತಾನೆ ನಾವು ಕೇಳಿದ್ದೇವೆ, ಇವತ್ತು ರಾಮಚಂದ್ರ ಬರ್ತಾನೆ.
ಹೌದು.
ಹಾ ಹಾ
ಹಾಗಾದ್ರೆ ನಮ್ಮ ನಿರೀಕ್ಷೆಯಂತೆ ಬಂದಿರಬಹುದೇ?
ಹಾ ಹಾ
ನಮ್ಮ ನಿರೀಕ್ಷೆ ಹುಸಿಯಾಗಲಿಲ್ಲ ಅಣ್ಣ.
ಅಂದ್ರೆ
ಬಂದಿರುವುದು ರಾಮಚಂದ್ರನೇ ಅನ್ನುವುದಕ್ಕೆ ಬೇಕಾಗಿ
ಹಾ
ನನ್ನ ಅನಿಸಿಕೆ.
ಅನಿಸಿಕೆ. ಹಾ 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 ಹಾ
ನೀನು ಹೇಳಿದ್ಯಲ್ಲ, ಗುರುಗಳು ಹೇಳಿರುವಂತ ಮಾತು, ಧರೆಯ ಭಾರವ ಇಳಿಸಲೋಸುಗವಾಗಿ ಪರಮಚೇತನ ಸ್ವರೂಪಿ ಧರೆಗಿಳಿಯುವ ಭಗವಂತ ಆತನೇ ರಾಮ ಎನ್ನುವ ಹಾಗೆ ನಾನು ಹೌದು ಅನ್ನುವುದಕ್ಕೆ ಬೇಕಾಗಿ ಸಮರ್ಥನೆಯೂ ಉಂಟಣ್ಣ.
ಹಾ ಹಾ ಹೌದೌದು. ಹಾ ಹಾ
ಯಾಕೆ ಕೇಳು, ಈಗ ಆಗ್ಲೇ ನಾ ತಿಳಿದುಕೊಂಡದ್ದು ಹೀಗೆ, ನಾವು ಪಾಪ ಮಾಡಿದವರಲ್ಲ, ಹಾಗಂತ ಪಾಪ ಮಾಡಿದವರನ್ನು ಕಾಣಲೇ ಇಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹಾ ಇಲ್ಲಪ್ಪ, ಅನಿವಾರ್ಯವು ಆಕಸ್ಮಿಕವಾಗಿ ನಾವು ಕಂಡು ಹೋದುತ್ತಿದ್ರು ಇರ್ಬೋದು.
ಹೌದು, ಅಂತದನ್ನು ಕಣ್ಣ ಪಾಪ ಅಂತ ಹೇಳ್ತಾರೆ.
ಖಂಡಿತ.
ಅಂತಹ ಕಣ್ಣ ಪಾಪಗಳು ನಾವು ಕಂಡದ್ದು ಹೌದು ಅಂತ ಆದ್ರೆ
ಹಾ ಅಂತ ಪಾಪ ಅಂಟಿಕೊಂಡಿದ್ದೆ ಇದ್ರೆ ಹಾ
ಅಲ್ವೇ, ಆ ಪಾಪದ ಲೇಪವೇ ದೂರ ಆಗಬೇಕು ಅಂತಾದ್ರೆ ಇಂಥವನ್ನು ಕಂಡ ಮೇಲೆ ಆ ಪಾಪದ ಲೇಪ ಎಲ್ಲ ದೂರವಾಗಿ ಹೋಯಿತು.
ಹಾ ಕಣ್ಣ ಪಾಪವು ಈ ಪುಣ್ಯ ಪುರುಷನನ್ನ ಕಂಡಾಗ ದೂರವಾಯಿತು.
ಅಷ್ಟೇ ಅಲ್ಲ ಅಣ್ಣ, ದುರವನ್ನು ಮಾಡಬೇಕು.
ಮತ್ತೆ ಹಾ
ದುರದ ಬಯಕೆಗಾಗಿ ಬಂದವ ನಾನಿದ್ದೇನೆ.
ಹಾ
ಈ ಬಯಕೆ ಎಲ್ಲ ತಣ್ಣಗಾಗಿ ಹೋಯಿತು.
ಹಾ
ದುರವನ್ನು ಮಾಡುವ ಮನಸ್ಸು ಇಚ್ಛೆ ನನಗಿಲ್ವೇ ಇಲ್ಲ ಅಣ್ಣ.
ಮತ್ತೆ
ಹಾಗಾಗಿ ಆಶ್ರಮವನ್ನು ಸೇರೋಣ
ಏನು ಏನು
ಅಣ್ಣ, ಆಶ್ರಮವನ್ನು ಸೇರೋಣ.
ಏನನ್ನು ಮಾತಾಡ್ತಾ ಇದ್ದೀಯ? ಏ ಸಾಧ್ಯವೇ ಇಲ್ಲ.
ಯುದ್ಧದ ಬಯಕೆ ಎಲ್ಲ ತೀರಿ ಹೋಯಿತು ನನಗೆ.
ನಿನಗೇನು ಆ ರೀತಿ ಇರಬಹುದು, ಬಯಕೆ ತೀರಿತು ಎಂಬ ಹಾಗೆ.
ಹಾ ಹ್ಮ್
ಖಂಡಿತ ನಮಗೇನು ಆ ಚೈತನ್ಯ ಮುಗಿಲಿಲ್ಲ.
ಹ್ಮ್
ಈ ಪ್ರಸಂಗ ಪ್ರಾರಂಭ ಮಾಡಿದ್ ನೀನು, ಮುಗಿಸ್ಬೇಕು ಅಂತ ಹೇಳುದು ನೀನಲ್ಲ.
ಹೌದು, ಪ್ರಾರಂಭ ಮಾಡಿದವನ ಮುಗಿಸ್ತೇನೆ ಎಂದು.
ಆಹಾ, ಮುಗಿಸುವುದಕ್ಕೆ ನಾನಿದ್ದೇನೆ.
ಹ್ಮ್ ಹಾ, ಏನು?
ತಮ್ಮ ಗುರುಗಳವನು ಮಾತನ್ನ ಹೇಳಿದ್ದಾರೆ, ಅಡಿ ಮುಂದಿಡೆ ಸ್ವರ್ಗ, ಅಡಿ ಹಿಂದಿಡೆ ನರಕ ಅಲ್ವೋ?
ಯಾವುದು? ಹಾ, ಅಡಿಗೆ ಅಶ್ವಮೇಧದ ಫಲ. ಹ್ಮ್
ಯುದ್ಧಕ್ಕಾಗಿ ಅಡಿಯನ್ನು ಮುಂದಿಟ್ಟ ಮೇಲೆ ಯಾವ ಕಾರಣಕ್ಕೂ ಅಡಿಯನ್ನ ಹಿಂದಿಡುವ ಪ್ರಶ್ನೆ ಇಲ್ಲ.
ಹಾ, ಹಾಗಾದ್ರೆ
ಬಂದಿರುವಂತಹ ವ್ಯಕ್ತಿ ಯಾರೇ ಆಗಿರಲಿ ಹೋರಾಟವನ್ನು ಮಾಡಬೇಕಾದ ನಮ್ಮ ಕರ್ತವ್ಯ.
ಹಾ ಹ್ಮ್.
ಧೈರ್ಯವನ್ನು ಪುರುಷ.
ಮೆಚ್ಚಿದೆ ಬಾಲಾರೆ ನಿಮಗೆ. ಮೆಚ್ಚಿದೆ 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 ಬಾಲಾರೆ ನಿಮಗೆ ಎನ ಅಚ್ಚರಿಯಾಗುವುದು ಸಾವಕಾಶಿಗೆ ಎನ ಅಚ್ಚರಿಯಾಗುವುದು ಸಾವಕ ಸಿರಿಗೆ.
ಉಚ್ಚರಿಸುವುದೀಗಲೆನಗೆ, ಉಚ್ಚರಿಸುವುದೀಗಲೆನಗೆ ನಿಮ್ಮ ನೆಚ್ಚಿದ ಯಾರೆಂಬ ಬಗೆಗೆ, ನಿಮ್ಮ ನೆಚ್ಚಿದ ಯಾರೆಂಬ ಬಗೆಗೆ. ಮೆಚ್ಚಿದೆ ಬಾಲರೆ ನಿಮಗೆ ಜನ ಅಚ್ಚರಿಯಾದುದು ಸಾಲದ ಗಿರಿಗೆ. ಮೆಚ್ಚಿದೆ ಮೆಚ್ಚಿದೆ ಬಾಲರೆ ನಿಮಗೆ. ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಓ ಮಕ್ಕಳೇ, ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಏನ್ ಹೇಳು ಇವಾಗ ನೀನ್ ನಿಜ ಹೇಳ್ಬೇಕು
ನಾನು ಸುಳ್ಳು ಹೇಳ್ತಾ?
ಅಲ್ಲ, ಅವ್ರಿಗೆ ಗೊತ್ತಿಲ್ಲ ನಮ್ಗೆ.
ಹಾ,
ಮೆಚ್ಚಿದೆ ಮೆಚ್ಚಿದೆ ಅಂತ ಹೇಳಿದ್ಯಲ್ಲ, ನೀ ಮೆಚ್ಚಿದೋ ಇವತ್ತು ಬೆಚ್ಚಿದ್ದೋ
ಹೌದು, ಅದು ಹೌದು, ಎರಡೂ ಹೌದು.
ಅಲ್ವಾ? ಹಾ, ಹೇಗೆ ಅದು?
ಮೆಚ್ಚಿದ್ದು ಹೌದು, ಬೆಚ್ಚಿದ್ದು ಹೌದು.
ಯಾವುದು ಹೇಗೆ?
ಮೆಚ್ಚಿದ್ದು ಯಾಕೆ?
ಹೇಗಾಗಿ?
ನಿಮ್ಮ ಸಾಹಸ ಸಿರಿ.
ಹಾ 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 ಹಾ,
ಮಕ್ಕಳು ಅನೇಕರು ಇರ್ತಾರೆ, ಅನೇಕರನ್ನು ಆರ್ಜಿಸಿಕೊಂಡಿರ್ತಾರೆ, ಬುದ್ಧಿವಂತರೂ ಆಗಿರ್ತಾರೆ.
ಹೌದು, ಹಾ ಖಂಡಿತ
ಆದರೆ ಎಲ್ಲ ಮಕ್ಕಳು ಸಾಹಸಿಗಳಾಗಿರುವುದಿಲ್ಲ.
ಸುಳ್ಳಲ್ಲ ವಿಷಯ. ಹೌದು.
ಮಕ್ಕಳೇ, ಸಣ್ಣ ಪ್ರಾಯ, ಈ ಸಣ್ಣ ಪ್ರಾಯದಲ್ಲಿ ನಿಮ್ಮ ಸಾಧನೆ ಅದು ಹಿರಿದಾದದ್ದು.
ಓ ಹಾ ಹಾ, ಹೇಗೆ?
ಆದಾನ, ವಿಧಾನ, ಸಂಧಾನ, ಗುರಿ, ಲಕ್ಷ್ಯ, ವೇಗ, ಪ್ರಮಾಣ, ಪರಿಮಿತಿ, ಅಸ್ತ್ರಶಸ್ತ್ರಗಳ ಪ್ರಯೋಗ, ವ್ಯೂಹ ರಚನೆ, ರಹಸ್ಯ ಭೇದನ, ರಕ್ಷಣೆ, ಅಭಿಯೋಗ, ಈ ಎಲ್ಲಗಳನ್ನು ಕರಗತ ಮಾಡಿಕೊಳ್ಳುವುದರ ಜೊತೆಯಲ್ಲಿ ಮುಕ್ತ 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 ಮಂತ್ರಮುಕ್ತ ಎನ್ನುವಂಥ ಮಂತ್ರಾಸ್ತ್ರಗಳನ್ನು ಸಿದ್ಧಿಸಿಕೊಂಡಿದ್ದೀರಿ.
ಹಾ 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 ಹ್ಮ್
ಹಾಗಾಗಿ ನಿಮ್ಮ ಈ ಸಾಹಸ ಸಿರಿಗೆ ಆರ್ಥಿಕವಾಗಿ ಯೋಧನಾದ ನಾನು ಮೆಚ್ಚಿದ್ದೇನೆ.
ಹಾ, ಮೆಚ್ಚಿದ್ದೆ ಹೇಗೆ?
ಹೌದು
ಇನ್ನು ಬೆಚ್ಚಿದ್ದೆ ಯಾಕೋ?
ಮಕ್ಕಳೇ,
ಓ
ಉದ್ದು ಹಿಗ್ಗಿದರೆ ಮದ್ದಳೆಯಾಗುವುದಕ್ಕೆ ಸಾಧ್ಯವ?
ಇಲ್ಲವೇ ಇಲ್ಲ ಅನ್ನಿಸ್ತದೆ
ವಿಷವಿಲ್ಲ ಅನ್ನಿಸ್ತದೆ ಅಂತ ಪೂರ್ಣ ಭರವಸೆ ಇಲ್ಲ.
ಅಲ್ಲ, ಮತ್ತೆ ಹೇಳಲಿಕ್ಕಲ್ಲ ದೊಡ್ಡವರು.
ಮರ ಸಿಡಿಲು ಬಡಿಯುವಾಗ ಹಿಡಿದ ಕೊಡೆ ಕಾಯುವುದಕ್ಕೆ ಸಾಧ್ಯವೇ?
ಆಹಾ,
ಮಳೆಯನ್ನ ತಡೆಯಬಹುದು, ಬಿಸಿಲನ್ನ ತಡೆಯಬಹುದು, ಅದಕ್ಕಿಂತಲೂ ಕೊಡೆಗೆ ಹೆಚ್ಚಿನ ಅರ್ಹತೆ ಬರ್ತದ.
ಹೌದು. ಹಾ. ಹ್ಮ್.
ಸಿಡಿಲು ಬಡಿಯುವಾಗ ಕೊಡೆಯಿಂದ ಏನೂ ಆಗುವುದಿಲ್ಲ.
ಹಾ.
ಮಕ್ಕಳೇ, ನಾನು ಅಂದ್ರೆ ಸಿಡಿಲು, ನೀವು ಅಂದ್ರೆ ಕೊಡೆ.
ಓ. ಹಾ. ಹಾ.
ನೀವು ಎಷ್ಟೇ ವಿಕ್ರಮಿಗಳಾಗಿ ಉದ್ದು ಹಿಗ್ಗಿದರೆ ಮದ್ದಳೆಯಾಗುವುದಕ್ಕೆ ಹೇಗೆ ಸಾಧ್ಯ ಇಲ್ಲವೋ ಹಾಗೆಯೇ ನನ್ನ ಸಮ್ಮುಖದಲ್ಲಿ ನಿಮ್ಮ ಆಟ ನಡೆಯಲಿಕ್ಕಿಲ್ಲ.
ಹಾ. ಹಾ. ಹಾ.
ನಾನೇನಾದರೂ ಮನಸ್ಸು ಮಾಡಿ ಶರ ಸಂಧಾನ ಮಾಡಿ ನಿಮ್ಮ ಶಿರವನ್ನೇ ಗುರಿಯಾಗಿರಿಸಿ ಪ್ರಯೋಗಿಸಿದೆ ಅಂತಾದ್ರೆ ಕಣ್ಣು ರೆಪ್ಪೆ ಮುಚ್ಚಿ ತೆರೆಯುವುದರೊಳಗೆ ಧರೆಗೆ ಹೊರಗೆ ಹೋಗ್ತದೆ ಶಿರ.
ಹಾ. ಹಾ. ಆದ್ರೆ ಹಾ. ಓಹೋ.
ಆಮೇಲೆ ನಾನೇ ಪಶ್ಚಾತ್ತಾಪ ಪಡಬೇಕಾಗ್ತದೆ.
ಹಾ ಹಾ.
ಮಕ್ಕಳು ಹುಡುಗಾಟಿಕೆ ಮಾಡಿದ್ರು ಅಂತ ನಾನು ಮುಂದುವರೆದ ತಪ್ಪಾಯಿತು.
ಹ್ಮ್ ಹ್ಮ್.
ಬೆಳೆಯುವ ಮಕ್ಕಳನ್ನ ನಾನು ಕಳೆದು ಬಿಟ್ಟಲ್ಲ, ಆ ಪಾಪ ಭೀತಿಗಾಗಿ ನಾನು ಬೆಚ್ಚುತ್ತಾ ಇದ್ದೆ.
ಹಾ. ಓಹೋ, ಹಾಗೆ.
ಮಕ್ಕಳೇ, ನಿಮ್ಮನ್ನ ಕಂಡಾಗ ನನಗೆ ಅಚ್ಚರಿ ಆಗ್ತಾ ಇದೆ.
ಓ. ಹಾ. ಯಾಕೆ?
ಯಾಕೆ?
ಕಾಡಿನಲ್ಲಿ ಹುಟ್ಟಿದವರಿಗೆ ಇಂತಹ ಒಂದು ವಿಕ್ರಮ ಸಿದ್ಧಿಸ್ತದೆ ಅಂತಾದರೆ ಕೇವಲ ಅಭ್ಯಾಸ ಬಲದಿಂದಾಗಿಯೇ ಇದು ಸಿದ್ಧಿಸಿದ್ದಲ್ಲ.
ಹಾ. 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 ಹ್ಮ್.
ಅಭಿಜಾತತ್ವ ಅಂತ ಹೆಸರು.
ಹಾ.
ಪಾರಂಪರಿಕವಾಗಿ ರಕ್ತಗತವಾಗಿ ಬರಬಹುದಾದಂತಹ ಕೆಲವೊಂದಿಷ್ಟು ಗುಣವಿಶೇಷಗಳು ಪ್ರಾಯಶಃ ನಿಮ್ಮ ರಕ್ತಗತವಾಗಿಯೇ ಇಂತಹ ಒಂದು ಅಭಿಜಾತತ್ವ ಗುಣ ಬಂದಿರಬೇಕು.
ಹಾ. ಹೌದು. ಹಾ. ಹಾ.
ಇದಕ್ಕೆ ಸಿದ್ಧಿ ಅಂತ ಹೆಸರಲ್ಲ, ಪ್ರಭಾವ ಅಂತ ಹೆಸರು.
ಹೌದು.
ಪ್ರಭಾವಿಗಳು ಅಂತ ಹೇಳುವುದು ಇದಕ್ಕೆ.
ಹಾ.
ಸಿದ್ಧಿ ಪುರುಷರು ಪ್ರಭಾವಿಗಳ ಸಮ್ಮುಖದಲ್ಲಿ ಮಂಕಾಗಿ ಹೋಗ್ತಾರೆ ಮಕ್ಕಳೇ.
ಹಾ. ಓ.
ಹಾಗಾಗಿ ನಿಮ್ಮಂತ ಮಕ್ಕಳನ್ನು ಕಾಣಿಕೆಯಾಗಿ ಕೊಟ್ಟಂತ ಆ ತಂದೆ ತಾಯಿಗಳು, ನೆಚ್ಚಿನ ತಾಯಿ ತಂದೆ ಮಕ್ಕಳಾದ ನಿಮಗೆ ಅವರು ನೆಚ್ಚಿನವರಾಗುವುದು ವಿಶೇಷ ಅಲ್ಲ, ನನಗೂ ಅವರು ನೆಚ್ಚಿನವರಾಗ್ತಾ ಇದ್ದಾರೆ.
ಹಾ. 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 ಹ್ಮ್. ಹಾ.
ಇಂಥ ಮಕ್ಕಳನ್ನು ಹಡೆದು ಪ್ರಪಂಚಕ್ಕೆ ನೀಡಿದ್ದಾರಲ್ಲ, ಅವರು ಯಾರು ಎನ್ನುವುದನ್ನು ತಿಳಿಯಬೇಕಾಗಿದೆ.
ಹಾ. ಹ್ಮ್.
ಹಾಗಾಗಿ ಮಕ್ಕಳೇ, ನಿಮ್ಮ ಹೆಸರೇನು?
ಹಾ. ಹಾ.
ನಿಮ್ಮ ಜನನಕ್ಕೆ ಕಾರಣೀಕರ್ತರಾಗಿರುವಂತಹ ಜನನಿ ಜನಕರು ಯಾರು?
ಹಾ.
ನಿಮಗೆ ಇದೆಲ್ಲ ಹೇಗೆ ಸಿದ್ಧವಾಯಿತು?
ಹಾ.
ಎಲ್ಲವನ್ನ ಹೇಳ್ತೀರಾ ಮಕ್ಕಳೇ?
ಅಯ್ಯ, ಪರಿಚಯ ಪ್ರಶ್ನೆ ಮಾಡುವುದು ನೀನೇ ಪ್ರಥಮ ಅಲ್ಲ. ಮೊದಲು ನಿನ್ನವರು ಬಂದವರು ಕೆಲವು ಪ್ರಶ್ನೆಯನ್ನು ಮಾಡಿದ್ದಾರೆ ನಿನ್ನ ಹಾಗೆ.
ಓ.
ತಂದೆ ತಾಯಿಗಳು ಯಾರು, ನೀವು ಯಾರು ಎಂಬ ಹಾಗೆ.
ಹಾ.
ಆದ್ರೆ ಆವಾಗ ವಿಷಯವನ್ನು ಹೇಳಲಿಕ್ಕೆ ನಾವು ಮುಂದಾಗಲಿಲ್ಲ.
ಯಾಕೆ?
ಕಾರಣ ಹೇಳಬಾರದು ಎನ್ನುವುದ ಉದ್ದೇಶ ಇತ್ತು, ಇದ್ರೂ ಅದಕ್ಕೆ ಕಾರಣ ಅವರೇ ಆಗಿದ್ರು.
ಹ್ಮ್ ಹ್ಮ್
ಯಾರೇ ಆಗಲಿ ಯಾವುದೇ ಒಂದು ವಿಷಯವನ್ನ ತಿಳಿಯುವಾಗ ಅವರಲ್ಲಿ ಸೌಮ್ಯತೆ ಬೇಕು, ವಿನಯತೆ ಬೇಕು ಅಲ್ವೇ?
ಹಾ.
ದೌಷ್ಟ್ಯತೆಯಿಂದ ಏನು ಅಂತ ಪ್ರಶ್ನೆ ಮಾಡಿದ್ರೆ ಯಾರು ಕೊಟ್ಟಾರು ಉತ್ತರ?
ಹ್ಮ್
ಅವರೆಲ್ಲ ಹಾಗೆ ಏನ ಅಪ್ಪ ಯಾರು ಎನ್ನುವ ದೌಷ್ಟ್ಯತೆಯಿಂದ ಕೇಳಿದ್ರು. ಅವಾಗ
ಮಕ್ಕಳೇ, ಅದೊಂದು ಮಾತುಂಟು, ಬೀಗುವವರ ಎದುರಿನಲ್ಲಿ ಬಾಗಬಾರದು, ಬಾಗುವವರ ಎದುರಿನಲ್ಲಿ ಬೀಗಬಾರದು.
ಯಾವುದು ಅಲ್ವೋ? ಬೀಗಬಾರದು ಖಂಡಿತ.
ಈಗ ನಾನು ನಿಮಗೆ ಬಾಗಿದ್ದೆ, ನೀವು ಬೀಗಬೇಡಿ.
ಹಾ, ಅಭ್ಯಾಸವೇ ಇಲ್ಲ.
ಹಾ
ನಿನ್ನ ಈ ವಿನಯದ ಮಾತನ್ನ ಕೇಳಿದಾಗ ನಮಗೂ ಇದೇ ರೀತಿಯಲ್ಲಿ ವಿನಯತೆಯಿಂದ ನಡೆದುಕೊಳ್ಬೇಕು ಅನ್ನುವಂತ ಆಸೆ ಉಂಟು.
ಹಾ, ಹೌದೌದು.
ಹೌದು, ಅದ ಹಾ ಹಾ
ಹಾಗಾಗಿ ಹಿರಿಯವರಿಗೆ ಬಹಳ ಎಚ್ಚರಿಕೆ ಬೇಕು. ಅವರು ಹೇಗೆ ನಡೆದುಕೊಳ್ತಾರೆ ಎನ್ನುವುದನ್ನು ಮಕ್ಕಳೆಲ್ಲ ಗಮನಿಸ್ತಾ ಇರ್ತಾರೆ.
ಹಾ ಹೌದೌದು.
ಅವರು ಏನು ಆಡ್ತಾರೆ ಎನ್ನುವುದು ಮುಖ್ಯ ಅಲ್ಲ, ಅವರು ಹೇಗೆ ಮಾಡ್ತಾರೆ ಎನ್ನುವುದು ಮುಖ್ಯ.
ಅಲ್ಲ, ಹೌದೌದು.
ಹಾಗಾಗಿ ಕಿರಿಯವರಾದ ನಿಮ್ಮ ಸಮ್ಮುಖದಲ್ಲಿ ಹಿರಿಯವರಾದ ನಾವು ಸಾಕಷ್ಟು ಎಚ್ಚರಿಕೆಯಿಂದ ವ್ಯವಹರಿಸಬೇಕು.
ಹಾ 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 ಹೌದು ಹೌದು. ಆದ್ರಿಂದ ವಿನಯದಿಂದ ಕೇಳಿದ ಕಾರಣವಾಗಿ ಪರಿಚಯವನ್ನ ಹೇಳಲಿಕ್ಕಿದ್ದೆ.
ಹೇಳಿ ಮಕ್ಕಳೇ. ಹಾ, ಹೇಳಿ
ಕೇಳಿ.
ರಾಮಾಯಣ ಕವಿ ವಾಲ್ಮೀಕಿ, ರಾಮಾಯಣ ಕವಿ ವಾಲ್ಮೀಕಿ, ರಾಮಾಯಣ ಕವಿ ವಾಲ್ಮೀಕಿ ಎಂಬ ಪ್ರೇಮದಿ ಪರೆದನು ಮನದಿ ವಿವೇಕಿ. ಎಮ್ಮ ಪ್ರೇಮದಿ ಪೊರೆದನು, ಪ್ರೇಮದಿ ಪೊರೆದನು, ಪ್ರೇಮದಿ ಪೊರೆದನು ಮನದಿ ವಿವೇಕಿ. ನಾಮವನೇನುಂಟು ಪಿತೋಗೆ, ನಾಮವನೇನುಂಟು ಪಿತೋಗೆ, ಬಿಡು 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 ಸಾಮರ್ಥ್ಯ ಐಶ್ವರ್ಯ ಸಾಕಯ್ಯ ನಮಗೆ. ಬಿಡು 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 ಸಾಮರ್ಥ್ಯ ಐಶ್ವರ್ಯ ಸಾಕಯ್ಯ ನಮಗೆ. ನಾಮವನೇನುಂಟು ಪಿತೋಗೆ, ಬಿಡು ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ. ಬಿಡು ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ.
ನಾಮವದೇನುಂಟು ಪಿತಗೆ ಬಿಡು ಸಾಮರ್ಥ್ಯದ ಐಶ್ವರ್ಯ ಭಾಗ್ಯ ನಮಗೆ. ಆ.
ಅಯ್ಯ, ಪ್ರಥಮವಾಗಿ ಒಬ್ಬ ವ್ಯಕ್ತಿಯ ಪರಿಚಯ ಪ್ರಾರಂಭವಾಗುವುದು ಕುಲ ಅಲ್ವೇ?
ಹಾ, ಹ್ಮ್, ಹೌದು ಹೌದು.
ಏನಂತ ಹೇಳಿ, ಕುಲ ಯಾವುದು ಎನ್ನುವುದು ನಮಗೆ ಗೊತ್ತಿಲ್ಲ.
ಕುಲ ಯಾವುದು ಅನ್ನುವುದೇ ಗೊತ್ತಿಲ್ಲ.
ಆಹಾ,
ಅಂದ್ರೆ ನಿಮಗೆ ಹಿರಿಯವರು ಅನ್ನುವರೇ ಇಲ್ವಾ?
ಇದ್ದಾರಪ್ಪ,
ಹಿರಿಯವರಿದ್ರೆ ಕುಲ ಗೊತ್ತಿರ್ಬೇಕಲ್ಲ.
ಆದ್ರೆ ತಿಳಿಯಬೇಕಾದಂತಹ ತಿಳಿಸಬೇಕಾದಂತಹ ಹಿರಿಯವರು ಮಾತ್ರ ಸಿಗಲಿಲ್ಲ.
ಹಾ, ಹೌದು.
ಹೌದು. ಮತ್ತೆ ಪ್ರಾರಂಭವಾಗುವುದು ಪರಿಚಯಕ್ಕೆ ಅಪ್ಪ.
ಹಾ ಹಾ,
ಜನ್ಮಕ್ಕೆ ಕಾರಣೀಕರ್ತನಾದಂತಹ ಆ ತಂದೆಯಿಂದ ಮಕ್ಕಳಾದವರಿಗೆಲ್ಲ ವಿಷಯ ತಿಳಿಯುವುದಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್,
ಆದ್ರೆ ಒಂದು ವಿಷಯ ಗೊತ್ತು ನಮಗೆ, ಅಪ್ಪ ಇದ್ದಾನೆ,
ಅಪ್ಪ ಇದ್ದಾನೆ.
ಇದ್ದಾನಪ್ಪ.
ಆ ಪುಣ್ಯಾತ್ಮ ಯಾರು ಹೇಳ್ತೀರಾ?
ಅದೇ ಸಮಸ್ಯೆ ನಮಗೆ. ನಾಮವೇನುಂಟೋ ಪಿತಗೆ, ಅವ ಯಾರು, ಅವನ ಹೆಸರೇನು ಅಂತ ಗೊತ್ತಿಲ್ಲ.
ಅವನ ಹೆಸರು ಗೊತ್ತಿಲ್ಲದೆ ಅಪ್ಪ ಇದ್ದಾನೆ ಅಂತ ಹೇಗೆ ಹೇಳ್ತೀರಿ?
ಹೌದಪ್ಪ, ನಮ್ಮ ಜನ್ಮಕ್ಕೆ ಕಾರಣೀಕರ್ತ ಒಬ್ಬ ಬೇಕಲ್ಲ.
ಆ ಲೆಕ್ಕದಲ್ಲೇ ಹೇಳ್ತೀರಿ.
ಹೌದು, ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ ಕೇಳ್ತೀಯಾ?
ಹೇಳು.
ನಮ್ಮ ಅಪ್ಪನೇ ಇವತ್ತು ಪ್ರತ್ಯಕ್ಷವಾಗಿ ಬಂದು ನಮ್ಮಿಬ್ಬರ ತನ್ಮಧ್ಯದಲ್ಲಿ ನಿಂತು ಮಾತಾಡ್ತಾ ಇದ್ರು, ಇವನೇ ನಮ್ಮಪ್ಪ ಅಂತ ಗೊತ್ತಿಲ್ಲ, ಗೊತ್ತಾಗುದಿಲ್ಲ ನಮ್ಗೆ.
ಹಾ,
ಅಷ್ಟರ ಮಟ್ಟಿಗೆ ನಮ್ಮ ಅಪ್ಪ ಯಾರು ಅಂತ ಗೊತ್ತಿಲ್ಲ.
ಹಾಗಾದ್ರೆ ಅರ್ಥ ಆಯ್ತು.
ಏನು?
ಪ್ರಾಯಶಃ ನಿಮ್ಮ ಅಪ್ಪನಿಗೂ ಇದೇ ದುಸ್ಥಿತಿ ಬರ್ತದೋ ಏನೋ.
ಯಾವುದು?
ಮಕ್ಕಳಾದಂತ ನಿಮ್ಮ ಮಧ್ಯದಲ್ಲಿ ಸ್ವತಃ ಅವನೇ ಬಂದು ನಿಂತರು ಎಡಬಲದಲ್ಲಿದ್ದವರು ತನ್ನ ಮಕ್ಕಳು ಅಂತ ಗುರುತಿಸುವುದಕ್ಕೆ ಅವನಿಂದ.
ಹಾ ಹಾ.